ರೋಣ ತಹಶೀಲ್ದಾರ್ ಕಚೇರಿಯಲ್ಲಿ ಬಣಜಿಗ ಸಮಾಜದ ಗುರುಗಳಾದ ಕಾಲಜ್ಞಾನಿ ಶ್ರೀ ಯೋಗಿ ನಾರಾಯಣ ಯತೀಂದ್ರ ಕೈವಾರ ತಾತಯ್ಯನವರ ಜಯಂತಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮುತ್ತಣ್ಣ ಸಂಗ್ಳದ್, ವೀರಣ್ಣ ಶೆಟ್ಟರ್, ಬಸವರಾಜ್ ಕೊಟ್ಗಿ, ಸಂಗಪ್ಪ ಮೆಣಸಿನಕಾಯಿ, ವೀರಣ್ಣ ನವಲಗುಂದ, ಮುತ್ತು ಕಡಗದ್, ಆನಂದ್ ಚಂಗ್ಳಿ, ಕಿರಣ್ ಚನ್ವೀರ ಶೆಟ್ಟರ್, ವೀರೇಶ್ ಬಳ್ಳೊಳ್ಳಿ, ವೀರೇಶ್ ಐವಳ್ಳಿ, ಶೇಖಣ್ಣ ಐವಳ್ಳಿ, ಸಿಬಿ ಭದ್ರಾಪುರ್, ಉಮೇಶ್ ಚೌಡಿ, ಮಲ್ಲಣ್ಣ ಲಕ್ಷ್ಮೇಶ್ವರ, ಸಮಾಜದ ಮುಖಂಡರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.